ಏ, ಇದನ್ನೆಲ್ಲ ಹಾಕ್ಬೇಡ ಕಣೆ ಪ್ಲೀಸ್.
ಡೈರೆಕ್ಷನ್ ನೀಟಾಗಿ ತಿರ್ಗ್ಸು. ಫಿಫ್ಟಿ ರುಪೀಸ್ ಇದು. ಮಸ್ಟ್ ಟ್ರೈ, ತುಂಬಾನೇ ಚೆನ್ನಾಗಿದೆ.
Hello guys, welcome back to my YouTube channel. And ಇವತ್ತು ನಮ್ಮ second day in Ooty. And ಇವಾಗ ನಾವು ಬಂದಿರೋದು ಬೋಟ್ ಹೌಸ್ಗೆ. ಆ್ಯಂಡ್ ಇಲ್ಲಿ ಎಂಟ್ರಿ ಫೀಸ್ ಇರುತ್ತೆ. ಒಳಗೆ ಜಸ್ಟ್ ಪಾರ್ಕ್ ಒಳಗಡೆ ಎಂಟರ್ ಆಗೋದಕ್ಕೆ ಚಾರ್ಜ್ ಮಾಡ್ತಾರೆ. ಒಳಗಡೆ ಗೇಮ್ಸ್ ಎಲ್ಲ ಏನಿರುತ್ತೆ ಅದಕ್ಕೆ ಸಪ್ರೇಟಾಗಿ ಚೇಂಜ್ ಮಾಡ್ತಾರೆ. ಆ್ಯಂಡ್ ಓನ್ಲಿ ಎಂಟ್ರಿ ಫೀಸ್ ಬಂದು ಇಲ್ಲಿ ಟ್ವೆಂಟಿ ರುಪೀಸ್ ಪರ್ ಪರ್ಸನ್ಗೆ ಚಾರ್ಜ್ ಮಾಡ್ತಾ ಇದ್ದಾರೆ. ಆ್ಯಂಡ್ ತುಂಬ ನಾಲ್ಕೈದು ಥರ ಬೋಟಿಂಗ್ದು ಆಪ್ಷನ್ಸ್ ಇದೆ. ಪೆಡಲ್ ಬೋಟು, ರೋಬೋಟ್ ಬ ರೋಬೋಟ್ ಬೋಟ್ ಅಂತ ಎಲ್ಲ ಇದೆ. ಸೊ ಎಸ್, ನಾವಿಲ್ಲಿ ಟಿಕೆಟ್ ತೊಗೊಂಡು ಒಳಗಡೆ ಹೋಗ್ತಾ ಇದ್ದೀವಿ ಈಗ.
ಪೆಡಲ್ ಬೋಟಿಂಗ್ ನ ಚೂಸ್ ಮಾಡಿದೀನಿ ಮಾಡಿದೀವಿ. ಆ, ನಾವೇ ಪೆಡಲ್ ಮಾಡ್ಕೊಂಡು ಹೋಗೋದು. ಜಸ್ಟ್ ಹಾಫ್ ಅನ್ ಅವರ್ ಅಷ್ಟ್ ಹಾಫ್ ಅನ್ ಅವರ್ ಅಷ್ಟೇ. ಅದಕ್ಕೆ ಫೋರ್ ಮೆಂಬರ್ಸ್ಗೆ four fifty rupees.
And life jacket guys, it's must actually. ನಾವು ಯಾವುದೇ ವಾಟರ್ ಗೇಮ್ಸ್ ಹೋಗಲಿ, ನಮ್ಗೆ ಸ್ವಿಮ್ಮಿಂಗ್ ಬರಲಿ ಬರದೇ ಹೋಗಲಿ, this is the must ಅಂತಲೇ ಹೇಳ್ಬೋದು. Because safety ಪರ್ಪಸ್ಗೆ it's very important. So ಯಾರೂ ಮಿಸ್ ಮಾಡಬೇಡಿ ಲೈಫ್ ಜಾಕೆಟ್ನ.
ಹಾ, ಅದೇ
ಕೆಳಗೆ ಕೆಳಗೆ ಇಳ್ದ್ಬಿಟ್ಟು ತಳ್ಬೇಕು.
ಹಾ. ಮಾಡ್ತಾ ಇದ್ದೀನಿ. ಹಲೋ ಸರ್, ಪೆಡಲ್ ಮಾಡಿ. ನಮ್ ಹರ್ಷಿತ್ ಬ್ರೋ ಎರಡ್ ದಿವಸದಿಂದ ಜಿಮ್ ವರ್ಕೌಟ್ ಇಲ್ಲ ಅಂತ ಫೀಲ್ ಆಗಿದ್ರು ಗೈಸ್. ಸೊ ಇಲ್ಲಿ ವರ್ಕೌಟ್ ಮಾಡಿಸ್ತಾ ಇದೀವಿ ನಾವು. ಲೆಗ್ ಡೇ ಇವತ್ತು ಅವ್ರಿಗೆ. ಡೈರೆಕ್ಷನ್ ನೀಟಾಗಿ ತಿರ್ಗ್ಸು. ಓ, ನಾನ್ ಮಾಡ್ದೆ, ಸಾರಿ. ಹ್ಮ್.
ತುಂಬಾ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಆದ್ರೆ ಸಿಕ್ಕಾಪಟ್ಟೆ ಚಳಿ ಇದೆ. ಆದ್ರೆ ಎಕ್ಸ್ಪೀರಿಯನ್ಸ್ ಇದೆ ಅಲ್ಲ, ಅಲ್ಟಿಮೇಟ್ ಆಗಿದೆ. ಇಲ್ಲಿ ತುಂಬಾ ಬೋಟಿಂಗ್ ಅಷ್ಟೇ ಅಲ್ಲ, ಬೇರೆ ಬೇರೆ ಏನೇನೋ ಗೇಮ್ಸ್ ಕೂಡ ಎಲ್ಲ ಇದೆ. ಆಮೇಲೆ ಜೊತೆಗೆ ತುಂಬಾ ಶಾಪ್ಸ್ ಇದೆ. ನಿಮ್ಗೆ ಏನಾದ್ರೂ ಸುವಿನಿಯರ್ ತಗೊಂಡ್ ಹೋಗ್ಬೇಕು ಅಂದ್ರೆ ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲೀಸ್ಗೆ ಅದಕ್ಕೆಲ್ಲಾನು ಶಾಪ್ಸ್ ಎಲ್ಲ ಇದೆ. ತುಂಬಾ ಚೆನ್ನಾಗಿದೆ. ಇಲ್ಲಿರೋ ವರ್ಕರ್ಸ್ ಕೂಡ ಚೆನ್ನಾಗಿ ಹೆಲ್ಪ್ ಮಾಡ್ತಿದ್ದಾರೆ ನಮ್ಗೆ ಎಲ್ಲ ಗೈಡ್ ಮಾಡೋದು, ಹೆಂಗೆ ಹೋಗೋದು ಎಲ್ಲ.
It's wonderful, ತುಂಬಾ ಚೆನ್ನಾಗಿದೆ.
Thank you for your response, sorry, review. Sir, ಏನ್ ಸರ್ ಅಲ್ಲಿ ನಗಾಡ್ತಾ ಇದ್ದೀರಾ? ಏನು ಗೈಸ್, ನೀರ್ ಎಷ್ಟ್ ಆಳ ಇದೆ ಅಂತ ನನ್ ನಿಜ ಗೊತ್ತಿಲ್ಲ. ಬಟ್ ರಿಸ್ಕಿ ರಿಸ್ಕಿ ತಗೊಂಡು ಅಡ್ವೆಂಚರಸ್ ಆಗಿ ಏನೋ ಮಾಡ್ತಾ ಮಾಡಕ್ ಹೋಗ್ತಿದೀವಿ.
ಆಗಲೇ ಹೇಳ್ದಂಗೆ ನಾವಿಲ್ಲಿ ಶಾಪಿಂಗ್ ಕೂಡ ಮಾಡ್ಬೋದು. ಆ್ಯಂಡ್ ಇಲ್ಲಿ ತುಂಬಾ ಶಾಪ್ಸ್ ಇದೆ. ಅದರಲ್ಲಿ ನನಗೆ ಈ ಶಾಪ್ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಎಲ್ಲ ಯುನೀಕ್ ಆಗಿದೆ ಥಿಂಗ್ಸ್ ಎಲ್ಲನೂ. ಬಟ್ ನನಗೆ ಸ್ವಲ್ಪ ಪ್ರೈಸಲ್ಲಿ ಅಷ್ಟು ಓಕೆ ಅನಿಸ್ಲಿಲ್ಲ. ಸೊ ನಮ್ಮ ನಾವೇನು ಪರ್ಚೇಸ್ ಮಾಡೋಕ್ಕೆ ಹೋಗಿಲ್ಲ.
ಈ ಚಳಿ ಈ ಚಳಿ ಮಧ್ಯ we have found this beautiful fountain hot chocolate, guys. Fifty rupees ಇದು. ಮಸ್ಟ್ ಟ್ರೈ, ತುಂಬಾನೇ ಚೆನ್ನಾಗಿದೆ. ಎರಡು ಆಪ್ಷನ್ ಇದೆ, ಬ್ರೌನಿ ಮತ್ತೆ ಸ್ಟ್ರಾಬೆರಿ ಚಾಕ್ಲೇಟ್.
ಆ್ಯಂಡ್ ಆಲ್ಸೋ ಇಲ್ಲಿ ಫುಡ್ ಸ್ಟ್ರೀಟ್ ಕೂಡ ಇದೆ. ನಮಗೆ ಏನು ಬೇಕೋ ನಾವು ತೊಗೋಬೋದು. ನಾವು ಲೈಟಾಗಿ ಸ್ವಲ್ಪ ಸ್ನ್ಯಾಕ್ಸ್ ತೊಗೊಳ್ಳೋಣ ಅಂತ ಸ್ವಲ್ಪ ಸ್ನ್ಯಾಕ್ಸ್ ತೊಗೊ ತಿಂದ್ವಿ. ಆ್ಯಂಡ್ ಇದು ಬಂದುಬಿಟ್ಟು ಫೋಟೋ ಶೂಟ್ಗೆ ಅಂತಲೇ ಮಾಡಿರೋ ಅಂಥ ಪ್ಲೇಸಸ್ಸು. ಬಟ್ ನಾವು ಯಾವುದೂ ಫೋಟೋಸ್ ತೊಗೊಳಕ್ಕೆ ಹೋಗಿಲ್ಲ, because ನಮಗೇನು ಅಷ್ಟು ವಾವ್ ಅಂತ ಏನು ಅನಿಸ್ಲಿಲ್ಲ ಪ್ಲೇಸು. ಬಟ್ ವ್ಯೂ ಚೆನ್ನಾಗಿತ್ತು. ಸೊ ನಾವು ಹಾಗೆ ಕುತ್ಕೊಂಡು ಒಂದು ಸ್ವಲ್ಪ ಅಲ್ಲೇ ಸ್ನ್ಯಾಕ್ಸ್ ತೊಗೊಂಡು. ಸೊ ಇದಾಗಿತ್ತು ನಮ್ಮ ಬೋಟ್ ಹೌಸ್ನ ಎಕ್ಸ್ಪೀರಿಯನ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you all.